Welcome back to my channel. ಬನ್ನಿ, ಇವತ್ತಿನ ಏನು ನಡೆಯುತ್ತೆ ಅಂತ ನೋಡೋಣ. ಈಗ ದರ್ಗಾಕ್ಕೆ ಹೋಗಿ ಬಂದಿರಿ ನಾನು. ಮನೆ ದೀಪ ಚಾರಿಪ ಕಾಸ್ಕೊಂಡ್ ತಗೊಂಡಿದ್ದಲ್ವ? ಚಾ ಕುಡಿದ್ರಿಲ್ಲ? ಈ ಚಾ ಕುಡಿ ಹೇಳು ಪಟ ಪಟ. ಕಾಮಿಡಿ ವಿಡಿಯೋ ಮಾಡಕ್ಕೆ ಹೋಗೋದಿದ್ರವ. ಸಾನಿಯಾ ಬಂದಿಲ್ಲ ಇನ್ನು, ಅಮ್ಮ ಕಡೆ ಹೋದಕ್ಕೆ ಮೀನ ತೊಗೊಂಬರಕ್ಕೆ ಹೋಗ್ಯಾರ ಅವರು, ಸಾನಿಯಾನ ಅಮ್ಮನ. ಇವ್ರ ಆಕಿ ವೇಟ್ ಮಾಡಕತ್ತಾರನ್ರಿ. ಆಕಿ ಅಷ್ಟ್ರೊಳಗೆ ಬರಬರ ಒಗ್ಗರಣೆ ಅನ್ನ ಮಾಡ್ಕೊಂಡು ಉಂಡು ಹೋದ್ರತ್ತಂತಂದು ಅನ್ನ ಒಗ್ಗರಣೆ ಹಾಕೊಳಕತ್ತ ಆಕಿ. ಏನು ಹಾಕಿವ ಅದ್ರಾಗ?
ಅರ್ಶಿನ, ಉಪ್ಪು, ಖಾರ.
ಅರ್ಶಿನ, ಉಪ್ಪು, ಖಾರ ಅಷ್ಟ?
ಹ್ಞೂ, ಅಷ್ಟಾಗಿ.
ಹೌದನ? ಉಳ್ಳಾಗಡ್ಡಿ ಅದು ಹಾಕೋಬೇಕಿಲ್ಲ ಮಂದಿಷ್ಟ?
ಹಾಕೇನು ಉಳ್ಳಾಗಡ್ಡಿ.
ಹಾಕಿ ಅನ್ನ ಎಣ್ಣೆ ಜಾಸ್ತಿ ಆಗೈತೆ ನೋಡು ಸ್ವಲ್ಪ. ಅದು ಕುದಿಯೋ ಮುಂದೆ ಇದನ್ನ ಹಾಕ, ಅನ್ನ ಹಾಕ.
ಹ್ಞೂ.
ಉಡಿ ಕಟ್ಟಕತ್ತೀರನಮ್ಮ?
ಹ್ಞೂ ಬೇ, ಉಡಿ ಕಟ್ಟಾಕತ್ತೇನಿ. ನಿನ್ನೆ ಬೆಂಗಳೂರಾಗ ಫೋನ್ ಹಚ್ಚಿದ್ರು.
ಹ್ಞೂ ರೀ.
ಬೆಂಗಳೂರಾಗ ಫೋನ್ ಹಚ್ಚಿ ಉಡಿ ಕಟ್ಟ ಅಂತ ಹೇಳ್ಯಾರ.
ಹಾಂ ರೀ.
ಅದಕ್ಕೆ ಸಲಾಗಿ ಮಮತಾ ಅಂತ ಅವ್ರ ಹೆಸರು.
ಹಾಂ ಹಾಂ
ಮಮತಾ ಅಂತ. ಅದಕ್ಕೆ ಅವ್ರಿಗೆ ಮೊಣಕಾಲು ನೋವು ಭಾಳ ಅದಾವಂತ, ಮನ್ಸಿಗೆ ನೆಮ್ಮದಿ ಇಲ್ಲಂತ, ಆರಾಮಿರಂಗಿಲ್ಲ ಅಂತ ಹಗ್ಲೇಲೇನು. ಅದಕ್ಕೆ ಸಲಾಗಿ ಆ ತಾಯಿಗೆ ಬೇಡ್ಕೊಂಡು ಉಡಿ ಕಟ್ರೆ ಅಂದಾಗ ಬಿ ಫಾತ್ಮಾಗ ಬೇಡ್ಕೊಂಡು ಉಡಿ ಕಟ್ಟಾಕತ್ತೇನಿ. ಅವ್ರಿಗೆಲ್ಲ ಆರಾಮಾಗಲಿ, ಮೊಣಕಾಲು ನೋವು ಕಡಿಮೆ ಆಗಲಿ, ಅವ್ರ ನೆಮ್ಮದಿ ಆಗಲಿ, ಅವ್ರ ಮನ್ಯಾಗ ಸಂತೋಷ ಸುಖ ಕೊಡಲಿ ದೇವರು ಬಿ ಫಾತ್ಮಾ ಸಿದ್ದಪ್ಪಜ್ಜ ಅಂತ ಹೇಳಿ ಬೇಡಿಕೆ ನಾ ಉಡಿ ಕಟ್ಟಾಕತ್ತೇನಿವ. ಎಲ್ಲರೂ ಅವ್ರ ಮನ್ಯಾಗ ಆರೋಗ್ಯದಿಂದ ಇರಲಿ, ಅವ್ರ ಮನ್ಯಾಗ ಸಂತೋಷದಿಂದ ಇರಲಿ ಅಂತ ಬೇಡಿಕೆ ಹಾಕತ್ತೇನೆ ನೋಡುವ. ನಾನು ಬೇಡಿಕೆ ಉಡಿ ಕಟ್ಟಾಕತ್ತೇನಿ. ಅವ್ರಿಗೆ ಆರಾಮ ಆತಂದ್ರೆ ಆಕತಿ. ಆರಾಮ ಆತಂದ್ರೆ ಅವ್ರು ಏನು ಬೇಡಿಕೆ ತಂದ ತಾಯಿಗೆ ಏನು ಸಕ್ರೆ ಒರ್ಸೋದಿದ್ರೆ, ಕಾಯಿ ಒಡ್ಸೋದಿದ್ರೆ, ಬಿ ಸಿದ್ದಪ್ಪಜ್ಗ ಬಿ ಫಾತ್ಮಾಗ ಸಕ್ರೆ ಒರ್ಸೋದಿದ್ರೆ ಬಂದು ಮಾಡಿ ಹೋಗ್ಲಿ. ಬೇಕಾದ್ರೆ ನಮಗೆ ಹೇಳಿದ್ರೆ ನಾವಾಗ ಮಾಡ್ತೇವಿ. ಆರಾಮ ಆಕತ್ವ, ಆರಾಮ ಆಕತಿ ಅಂತ ನಾವು ಉಡಿ ಕಟ್ಟಾಕತ್ತೇನಿ. ಸಂತೋಷದಿಂದ ಆತ್ಮ ಸಾಕ್ಷಿಯಾಗಿ ಉಡಿ ಕಟ್ಟಾಕತ್ತೇನಿವ ನಾನು ಬಿ ಫಾತ್ಮಾರಿಗೆ. ಅವ್ರು ಆರಾಮ್ ಮಾಡೋದು ಅವ್ರ ಕೈಯಾಗಿಲ್ವ, ಆರಾಮ್ ಮಾಡ್ತಾಗ ಹೋಗಂತ ನನಗೆ ಭರೋಸೆ ಐತಿ, ಆರಾಮ್ ಮಾಡ್ತಾಗ ಅವಾಗ.
ಮರ್ದನ್ ಸಾಬ್ ಅನ್ನೋರು ಕಮೆಂಟ್ ಮಾಡ್ಯಾರಮ್ಮ. ಬಡ್ನಿಯಿಂದ ರೀ, ಕೊಪ್ಪಳದಾಗಿನ ಶಿಕ್ಷಕರಾಗ್ಯಾರಂತ್ರಿ ಅವರು. ಅವ್ರ ಮನೆಯವರಿಗೆ ಸಬೀನಾ ನದಾಫ್ ಅಂತೇಳಿ ಅಂದವ್ರಿಗೆ ಭಾಳ ಅಂದ್ರೆ ಭಾಳ ಆರಾಮಿಲ್ಲಮ್ಮ. ಅವ್ರಿಗೆ ಆದಷ್ಟು ಬೇಗ ಆರಾಮಾಗಲಿ, ಡಾಕ್ಟ್ರ್ ಏನು ಭರವಸೆ ಕೊಟ್ಟಾರಲ್ರಿ ಅದೆಲ್ಲ ಸಕ್ಸಸ್ ಆಗಲಿ ಅಂಥೇಳಿ ಅಂದಮ್ಮ. ಬೇಡ್ಕೊಂಡು ಆ ತಾಯಿಗೆ ಉಡಿ ತುಂಬ್ರಮ್ಮ, ಆಶೀರ್ವಾದ ಮಾಡ್ರಿ, ಅವ್ರು ಜಲ್ದಿನ ಆರಾಮಾಗಿ ಬರಲಿ ಅಂಥೇಳಿ ಅಂದ್ರಿ.
ಸಬೀನಾ ಅವ್ರ ಹೆಸರು?
ಹ್ಞೂ ರೀ.
ಮರ್ದನ್ ಸಾಬ್ ಸಬೀನಾ.
ಹಾಂ ರೀ.
ಅವ್ರ ಮನೆಯವ್ರಿಗೆ ಸಬೀನಾಗ ಲಗೂನ ಆರಾಮಾಗ್ಲಿವ, ಅವಾಗ ಕೋಮಾದಾಗದಾಗಂತ ಲಗೂನ ಆರಾಮಾಗ್ಲಿ ಅಂಥೇಳಿ ಬಿ ಫಾತ್ಮಾಗ ಬೇಡಿಕೆಂದು ಉಡಿ ಕಟ್ಟಾಕತ್ತೇನಿವ. ಲಗೂನ ಆರಾಮಾಗಿ ಬರಲಿ ಅವರು. ಅವ್ರಿಗೆ ಎಂಥ ತ್ರಾಸಿದ್ರು ಎಲ್ಲ ದೇವ್ರ ಪರಿಹಾರ ಮಾಡಲಿ, ಬಿ ಫಾತ್ಮಾ ಪರಿಹಾರ ಮಾಡಲಿ, ಸಿದ್ದಪ್ಪದ ಪರಿಹಾರ ಮಾಡಲಿ, ಅವ್ರ ಮಂದಿಯವ್ರ ಪರಿಹಾರ ಮಾಡಲಿ. ಅವ್ರಿಗೇನು ಕಷ್ಟ ಬಂದೈತೆ ಎಲ್ಲ ಕಷ್ಟ ಅನ್ನೋದು ಹೋಗಲಿ, ಅವ್ರಿಗೆ ಕಷ್ಟ ಅನ್ನೋದು ನಿವಾರಣೆ ಆಗಲಿ, ಆರಾಮದಿದ್ದಾಗಿ ಅವರು ನಕ್ಕಂತ ಕುದುರೆ ಆದಂಗಾಗಿ ಬಿ ಫಾತಿಮಾಗ ಬಂದು ಅವ್ರು ಸಕ್ರೆ ಒದಿಸ್ಕೊಂಡು ಹೋಗಂಗೆ ಅವ್ರಿಗೆ ಶಕ್ತಿ ಕೊಡಲಿ, ಅವ್ರಿಗೆ ಆರಾಮಾಗಿ ಬರಲಿ ಅಂತೇಳಿ ಬೇಡ್ಕೊಂಡು ಉಡಿ ಕಟ್ಟಾಕತ್ತೇನೆ ನೋಡುವ.
ಹ್ಞೂ ರೀ, ಆದಷ್ಟು ಜಲ್ದಿ ಆರಾಮಾಗ್ಲಿರಿಪ್ಪ ಅವ್ರಿಗೆ.
ಬೇಡ್ಕೊಂಡು ಜಲ್ದಿ ಆರಾಮಾಗಿ ಬರ್ಲಿವ.
ಹ್ಞೂ ರೀ.
ಅವರು ಈ ಗುಡಿ ಕಟ್ಟೋದ್ರೊಳಗ ಅಂತಂದ್ರೆ ಅವ್ರಿಗೆ ಆರಾಮಾಗೈತಿ ಅನ್ನೋ ಸುದ್ದಿ ಕೇಳಿಸ್ಲಿ ಬಿ ಫಾತಿಮಾ ಅಂತಂದು ಬೇಡ್ಕೊಂಡು ಉಡಿ ಕಟ್ಟಾಕತ್ತೇನೆ. ಇವತ್ತು ಹೇಳಿದ್ರು ಅವ್ರು. ಅದ್ರ ಸಲಾಗಿ ಅವ್ರ ಹೆಸರು ಉಡಿ ಕಟ್ಟಾಕತ್ತೇನೆ ನೋಡುವ. ಲಗೂನ ಆರಾಮಾಗ್ಲಿ ಬಿ ಫಾತಿಮಾ ತಾಯಿ, ಆರಾಮ್ ಮಾಡುವ ಅಂತಂದು ಬೇಡ್ಕೊಳಕತ್ತೇನೆ ನೋಡುವ ನಮ್ಮೋನ ತಾಯಿ.
ಇದು ಬೆಳಗಾವಿಂತ ರೀ ಫೋನ್ ಹಚ್ತಿದ್ರಲ್ರಿ ಅವ್ರು ಸಂಗೀತ ಅಂತ ಹೇಳಂದು. ಅವ್ರು ನಿನ್ನ ಹಚ್ಚಾರಿ, ನಾನು ಒಬ್ಬೇಕ್ ಮಗಳದೀನಿ ರೀ, ನನಗೆ ನೆನಪರ್ಯಾರೇನ್ರಿ ಅಮ್ಮ ಅಂತ ಹೇಳಂದು. ಅವ್ರಿಗೆ ಬಾಡಿಗೆ ಮನೆ ಅದೆಲ್ಲ ಬೇಕಂತ್ರಿ. ಹಾಗಾಗಿ ನನಗೆ ಅಮ್ಮನ ಕಡೆಯಿಂದ ಆಶೀರ್ವಾದ ಮಾಡಿಸ್ರಿ ಅಂತಂದು ಹೇಳ್ಯಾರಮ್ಮ ಅವರು.
ಅವ್ರ ಹೆಸರೇನು?
ಸಂಗೀತ ಅಂತ ಹೇಳಂದ್ರಿ.
ಸಂಗೀತ ಆರಾಮದಿದ್ದ ಈಗ ನೀವು ಬೇಡಿದ ಭಾಗ್ಯ ಕೊಡ್ಲಿ ದೇವರು. ನೀವು ಬೇಡಿದ್ದು ಅವಕ್ಕೆ ಮನುಷ್ಯನಾಗ ಏನು ಅಂದ್ಕೊಂಡಿರ್ತೀರ ಅದೆಲ್ಲ ಆಗಲಿ. ಅವ್ರಿಗೆ ಸುಖ ಸಂತೋಷ ಕೊಡಲಿ. ಅವ್ರಿಗೆ ಬಿ ಫಾತಿಮಾ ಸಿದ್ದಪ್ಪಜ್ಜ ಅವ್ರಿಗೆ ದೊಡ್ಡ ಆಶೀರ್ವಾದ ಕೊಡಲಿ. ಅವ್ರು ಆರಾಮದಿಂದ ಇರಲಿ. ಅವ್ರು ಏನು ಬೇಡಿರ್ತಾಗ ಭಾಗ್ಯ ಕೊಡಲಿ ಅಂತ ದೇವ್ರ ಆಶೀರ್ವಾದ ಐತಿ, ನಮ್ಮ ಆಶೀರ್ವಾದನ ಐತಿ ನೋಡು ಅವ್ರ ಮ್ಯಾಗ.
ಇಲ್ಲಿ ನಾನು ದರ್ಗಾಕ್ಕೆ ಬಂದೆ ರೀ. ಯಾರ್ಯಾರು ಏನೇನೆಲ್ಲ ಬೇಡ್ಕೊಂಡಾರಲ್ರಿಪ್ಪ, ಎಲ್ಲ ನೆರವೇರಿಸ್ಲಿ ಅಂತಂದು ಆ ತಾಯಿಗೆ ನಾನು ಬೇಡ್ಕೊತೀನಿ ರೀ, ಸಿದ್ದಪ್ಪಜ್ಜಿಗೆ ಬೇಡ್ಕೊತೀನಿ ರೀ. ಆದಷ್ಟು ಬೇಗ ಯಾರ್ಯಾರು ಏನು ಬೇಡ್ಕೊಂಡಿರಿ ಎಲ್ಲ ಆಗಲಿ ರೀಪ. ಈ ಸಬೀನಾ ಅನ್ನೋರಿಗೆ ಪಾಪ ಭಾಳ ಅಂದ್ರೆ ಭಾಳನ ಆರಾಮಿಲ್ಲ ಅಂತ್ರಿ. ಅವ್ರಿಗಂತೂ ಆದಷ್ಟು ಬೇಗ ಆರಾಮಾಗಲಿ ಅಂತ ಅಂದು ನಾನಂತೂ ಅಯ್ಯೋ ಅವ್ರದ್ದು ಪಾಪ ಅವ್ರ ಮನೆಯವರು ಫೋನ್ ಹಚ್ಚಾರೆ, ಫೋನ್ ಮಾತಾಡಕತ್ತಾರೆ. ಅಯ್ಯೋ ನಮಗೆ ಒಂಥರ ಇದಂಗೆ ಆಕತ್ರಿಪ್ಪ, ಸಂಕಟದಂಗೆ ಆಕತ್ತು. ಅವ್ರು ಆದಷ್ಟು ಮಕ್ಕಳದವ್ರಿ, ಸಣ್ಣ ಸಣ್ಣ ಎರಡು ಹೆಣ್ಣು ಮಕ್ಕಳದವ್ರಿ. ಪಾಪ ಅವ್ರು ಜಲ್ದಿನ ಆರಾಮಾಗಲಿ ಅಂತೇಳಿ ಅಂದು ಬೇಡ್ಕೊತೀನಿ ರೀ. ಕೋಮಾದೊಳಗೆ ಅದಾರಂತ್ರಿ ಈಗ ಅವರು. ಜಲ್ದಿ ಎಚ್ಚರ ಆಯಿತು ಅಂತಂದು ಕೇಳ್ಸಕ್ಕೆ ಹಚ್ಬೇಕು ನೋಡ್ರಿಪ್ಪ, ಹೊತ್ತು ಮುಣಗದ್ರೊಳಗೆ ಅಂತೀನಿ ನೋಡ್ರಿ ನಾನಂತ ಪಾಪ ಅವ್ರಿಗೆ ರೀ. ಆರಾಮಾಗ್ರಿ ಎಲ್ಲ ಎಲ್ಲ ಯಾರ್ಯಾರು ಏನೇನೆಲ್ಲ ಬೇಡ್ಕೊಂಡಿರಿ ಎಲ್ಲರಿಗೂ ಆ ತಾಯಿ ಆ ಸಿದ್ದಪ್ಪಜ್ಜ ಎಲ್ಲ ಕೈಗೂಡಿಸ್ಲಿ ಅಂತೇಳಿ ಅಂದು ಬೇಡ್ಕೊಳ್ಳನ್ರಿ. ಈಗ ದರ್ಗಾಕ್ಕೆ ಹೋಗಿ ಬಂದೆ ರೀ. ಉಡಿ ಕಟ್ಟೋದಿತ್ತು ಮತ್ತು ಅದನ್ನೂ ಒಂದು ಮುಗಿಸ್ಕೊಂಬಂದೆ ರೀ. ಈಗೇನು ಮಾಡ್ತೀನಪ್ಪ ಅಂತಿದ್ರೆ ಟೈಮ್ ಆಗಲಿ 10:30 ಆತ್ರಿ. 10:30 ಆಗಕ್ಕೆ ಬಂದೈತ್ರಿ. ಇದನ್ನು ಮಾಡ್ತೀನಿ ರೀ, ದೋಸೆ ಮಾಡಿಬಿಡ್ತೀನಿ ರೀ. ಸ್ವಲ್ಪ ಕಡಲೆಬೇಳೆ ಹಿಟ್ಟು, ಆಮೇಲೆ ಕಡೆ ಮೈದಾ ಹಿಟ್ಟು ಅಥವಾ ಗೋಧಿ ಹಿಟ್ಟು ಯಾವ್ದಾರು ಹಾಕೋರಿ. ಹಾಕ್ಯಂಡು ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಜೀರಿಗೆ ಎಲ್ಲ ಹಾಕಿ ಚಲೋ ಮಿಕ್ಸ್ ಮಾಡಿ ನಾವು ದೋಸೆ ಹೊಯ್ಕೊಂಡು ತಿಂದ್ವಿ ಅಂತಂದ್ರೆ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತಾರೆ ಅವು. ಮೊಸರು ಆಗಲಿ ಇಲ್ಲ ಏನರ ಪಲ್ಯ ಇರುತ್ತೆ ಅಂದ್ರೆ ಮನೆಯೊಳಗೆ ಅದನ್ನ ಆಗಲಿ ಹಚ್ಕೊಂಡು ಊಟ ಮಾಡಿದ್ವಿ ಅಂದ್ರೆ ತುಂಬ ಟೇಸ್ಟ್ ಆಗತ್ತೆ ರೀ, ಹೊಟ್ಟೆ ತುಂಬ್ತೈತ್ರಿ. ಮತ್ತು ಅಮ್ಮ ನಂತರ ಇದ್ರೆ ಗುಮ್ ಗುಮ್ ನುಂಗ್ಬೋದ್ರಿ ಒಂದು ದೋಸೆನ, ಹಂಗೆ ಆಕಾವು. ಆ ಥರದ ದೋಸೆ ನಾನು ಮಾಡ್ತೀನಿ ರೀ. ಮಾಡಿ ಇವತ್ತು ಓಪ್ನಿಂಗ್ ಐತ್ರಿ ನಮ್ಮ ಇಲ್ಲಿ ನಮ್ಮ ಚಾಚಿಯರಿದ್ರಿ, ನಮ್ಮ ಸೈನಾ ಚಾಚಿ ಅಂತ ಅಂದು ಅವರು ಮನೆ ಕಟ್ಟ್ಯಾರ ಇಲ್ಲಿ ಗಂಗೂಬಾಯಿ ಹಾನಗಲ್ ಕಡೆ ರೀ. ಅವ್ರದ್ದು ಓಪ್ನಿಂಗ್ ಐತಿ, ನಿನ್ನೆ ಬಂದು ಹೇಳಿಗಾರೆ, ಮೊದಲು ಒಮ್ಮೆ ಬಂದು ಹೇಳೋಗಿದ್ರಿ. ಹಾಗಾಗಿ ಅಮ್ಮ ಹೋಗಿ ಬರುವ ನೀವು ಅಂತ ಹೇಳಕತ್ತಾರೆ. ಹ್ಞೂನಮ್ಮ ಅಂತಂದು ಹೇಳಿ ಈಗ ಸ್ವಲ್ಪ ಅವ್ರಿಗೆ ನಾಷ್ಟ ಇಷ್ಟ ಮಾಡಿಕೊಟ್ಟು ಏನಾರ ಒಂದು ಸ್ವಲ್ಪ ಬಿಸಿ ಅಡುಗೆ ಮಾಡಿ ಅಮ್ಮಾಗಿಟ್ಟು ನಾನು ರೆಡಿಯಾಗಿ ಹೋಗೋ ಮಟ್ಟ ಮತ್ತು ಅಲ್ಲಿಗೆ ಹಾಕೈತ್ರಿ. ಇವತ್ತೇನು ಅರಿವಿ ಪರಿವಿ ಏನಿಲ್ಲ, ನಿನ್ನೆಲ್ಲ ಹುಡುಗರೆಲ್ಲ ಮಾಡಿ ಮುಗಿಸ್ಬಿಟ್ಟವ್ರೆ. ಅರಿವಿ ಒಗ್ಯೋದು ಅದೆಲ್ಲ ಏನಿಲ್ಲ ಇವತ್ತು. ಇವತ್ತು ಜಾಗ ಮಾಡಿಸಿದ್ದು ಅಷ್ಟು ಅದಾವ್ರಿ, ಅವನೇನು ತೊಳೆಯಂಗಿಲ್ಲ ಇವತ್ತು. ಈಗೇನು ಮಾಡ್ತೀನಪ್ಪ ಅಂದ್ರೆ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಅದೆಲ್ಲ ಹೆಚ್ಕೊಂಡ್ಬಿಡ್ತೀನಿ ರೀ ದೋಸೆ ಮಾಡ್ಕೊಳಕ್ಕೆ. ಇಲ್ಲಿ ಗೋಧಿ ಹಿಟ್ಟು ಕಡಲೆಬೇಳೆ ಹಿಟ್ಟು ಹಾಕೊಂಡೇನಿ ರೀ, ಎಲ್ಲ ಹೆಚ್ಚಾಕಿ ನೋಡ್ರಿ ಅದ್ರಾಗ. ಉಳ್ಳಾಗಡ್ಡಿ, ಕರಿಬೇವು, ಕೊತ್ತಂಬರಿ, ಮೆಣಸಿನ್ಕಾಯಿ, ಆಮೇಲೆ ಕಡೆ ಸ್ವಲ್ಪ ಎಣ್ಣೆ, ಉಪ್ಪು ಎಲ್ಲ ಹಾಕಿ ಸ್ಲೋ ಮಿಕ್ಸ್ ಮಾಡೀನಿ ರೀ ಹಿಂಗೆ.
ನಮ್ಮ ಬಾಬಾ ಬಂದ್ರನ್ರಿ, ಚಾ ಬಿಸಿ ಮಾಡ್ಕೊಡ್ತೀನಿ ತಡ್ರಿ ಅವ್ರಿಗೆ. ನಮ್ಮ ಬಾಬಾಗೆ ಚಾ ಕೊಟ್ಟು ಬಂದೆ ರೀ. ಕೊಟ್ಟು ಬಂದು ಇಲ್ಲಿ ದೋಸೆ ಮಾಡಾಕತ್ತೀನಿ ರೀ. ಮುಚ್ಚಿನ ಇದ್ರ ಮೇಲೆ ಪ್ಲೇಟ್ ಅದ ಯಾಕೆ ಬರ್ತೇನ್ರಿಪ್ಪ, ಇದ್ರ ಮ್ಯಾಗ ಮುಚ್ಚಂತ ಪ್ಲೇಟ್ ಇರ್ತಾವೆ ಏನೈತೆ. ದೋಸೆ ರೆಡಿ ಆಗಕತ್ತೈತ್ರಿ. ಪ್ಲೇಟ್ ತಗೊಂಬಿಡಣ್ರಿ. ಇದು ಮೈದಾ ಹಿಟ್ಟು ಹಾಕಿಲ್ಲ ರೀ ನಾನು, ಗೋಧಿ ಹಿಟ್ಟು ಹಾಕೀನಿ ರೀ. ಆರಿಪ ಮೈದಾ ಹಿಟ್ಟು ಹಾಕಿ ಮಾಡ್ತದ್ರಿ. ಇವತ್ತು ಮೈದಾ ಹಿಟ್ಟು ಖಾಲಿ ಆಗೈತೆ ಅಂತ ಹಾಕಿಲ್ಲ ರೀ ನಾನು. ಇಲ್ಲಿ ನೋಡ್ರಿಪ್ಪ, ಓಪ್ನಿಂಗ್ ಐತಿ ಅಂತ ಹೇಳಿದ್ನಲ್ರಿ. ಟೈಮ್ ಆಗಲಿ 1 ಗಂಟೆ 20 ನಿಮಿಷ ಆಯ್ತು. ಆರಿಪ ತಲೆ ಬಚ್ಚಿ ಹಾಕತ್ತಾರ. ಆರಿಪ ಹೋಗನ್ರಿ. ನಾನು ಹಬ್ಬ ಗಾಡಿ ಒಳಗೆ ಹೋಗ್ತೀನಿ, ನಂಗೆ ನಡ್ಯಕ್ಕೆ ಆಗಂಗಿಲ್ಲ. ನಂಗೆ ನಿನ್ನೆ ನೋಡು ಅಷ್ಟು ಹೋಗಿ ಬಂದದ್ದ ಕಾಲು ವೀಕ್ನೆಸ್ಗೆ ಐತೆ ಏನೈತೆ ಆರಿಪ, ನೋಡಿದಿಲ್ಲ ಕಾಲು ಹೆಂಗೆ ಬಾತಿದ್ದು ನಿನ್ನೆ, ದದ್ದರ್ಸ್ಬಿಟ್ಟಿದ್ವು. ಹಂಗೆ ಆಕತ್ತವ್ವ ನನಗೆ. ನಾನು ಗಾಡಿ ಒಳಗೆ ಹೋಗ್ತೀನಿ. ಚಾಚಿಯರು ಬರ್ತೀವಿ ಅಂದಾರನ? ಹ್ಞೂ ಹ್ಞೂ ಬರ್ರಿ. ಫೋನ್ ಹಚ್ಚಂದಾರ, ಬಡೆ ಮರ ಬರ್ತೀವಿ ಅಂತಂದಾರ ನೋಡು.
ನಾನು ನಿನ್ ಜೊತೆ ಗಾಡಿ ಒಳಗೆ ಬರ್ತೇನೆ.
ಹಾಂ, ಅಯ್ಯ ಅರ್ಶಿ ಇದನ್ನ ಹಾಕ್ಯಂದ್ಲ ನಂಗಿನ.
ಚೆನ್ನಾಗೈತಲ್ಲ?
ಹಾಂ, ಮಸ್ತ್ ಆಗೈತೆ ನೋಡು. ಒಟ್ಟು ಆ ಅಂಗಿ ಹಾಕಿ ಕೊಡ್ಬೇಕಲ್ರಿ, ಅದಕ್ಕೆ ಚಂದ ಆಗೈತಲ್ಲ ಅಂತ ಹೇಳ್ರಿ ಆರಿಪ. ಆ ಅಂಗಿ ಹಾಕಿ ಹೋಗ್ಬೇಕಲ್ರಿ, ಈ ಅಂಗಿ ಹಾಕಿ ಬರ್ಬೇಕು.
ಚೆನ್ನಾಗೈತೆ ಆದ್ರು.
ಹ್ಞೂ,
ಕರೆಕ್ಟ್ ಆಗೈತೆ ಮಮ್ಮಿ, ನನಗೆ ಅದು ಗಿಡ್ಡಾಗ ಆಗತ್ತಿತ್ತು. ನಾನು ಅವಾಗ ನೋಡಿ.
ಇದು ನಮ್ಮ ಆರಿಪ ಬರ್ತಡೇ ತೊಗೊಂಡಿದ್ರಿ. ಇವರು ದಾವಣಗೆರೆಲಿಂದ ರೊಕ್ಕ ಹಾಕಿದ್ರಲ್ರಿ ಅವ್ರು. ಆ ರೊಕ್ಕದೊಳಗೆ, ಹ್ಞೂ, ಅದ್ರೊಳಗೆ ಒಂದು 300 ರೂಪಾಯಿ ಕೊಟ್ಟು ಅಂಗಿ ತೊಗೊಂಡಿದ್ರಿ ಈಕಿ. ಅಂಗಿ ಚಪ್ಪಲಿ ತೊಗೊಂಡದ್ದ. ಅದು ಇವತ್ತು ಹಾಕೊಂಡ. ಅವತ್ತೊಂದಿನ ಬೆಳಿಗ್ಗೆ ಹಾಕ್ಯಂದಿದ್ದೇನಲ್ಲ ಮೇಡಮ್ ಬರ್ತಾವ ಮಂದಿ ಮತ್ತೆ ಅದನ್ನ ಹಾಕಿ.
ಅವ್ರದ ಹಾಕೊಂಡು.
ಹಾಂ, ನನ್ನ ಮಕ್ಕಳಂತೂ ರೆಡಿ ಆಗೋದು ಮುಗಿಯವಲ್ತ ಏನು ಇನ್ನು. ಅರ್ಷಿಯಾ ಬರ್ರಿ ಹೋಗನ್ರಿ. ಅಮ್ಮ ನಮ್ಮ ಅರ್ಷಿಯಾಗ ಅದ ಹಂಗೆ ಚಂದ ಅದ ನೋಡ್ರಿಪ್ಪ. ಅಲ್ಲ ಮಸ್ತ್ ಆಗೈತಲ್ಲ ರೀಪ. ಹ್ಞೂ, ಕಿವ್ಯಾಗಿನ ಯಾರು ಅವು?
ಅರ್ಶ್ಯಾನುವ.
ಅರ್ಷಿಯಾನು.
ನಾವೀಗ ಶೇರ್ ಮಾಡ್ಕೊಳತ್ತೀವಲ್ಲ.
ಶೇರ್ ಮಾಡ್ಕೊಳಕತ್ತ ಅಂತ್ರಿ ಆಕಿಗೆಲ್ಲ. ಅರ್ಷಿ ನೀ ಏನು ಮಾಡಕತ್ತಿ? ಏನು ಬಿದ್ದೈತನ? ಏನು ಬಿದ್ದೈತೆ ತೆಗಿಲೆ? ಸಾನಿಯಾ ರೆಡಿ ಆದೆ ನೀನು? ಹಾಂ, ಇನ್ನೇನು ರೆಡಿ ಆಗ್ಬೇಕು ನೀನು? ಹತ್ತಿದ್ದೈತೇನ? ಹಾಂ, ವರ್ಸ್ ವರ್ಸ್. ಹ್ಞೂ, ನೆಟ್ ಹೋಗನ್ರಿ. ಹ್ಞೂ, ಅರ್ಶಿಯನ್ ಬರಾಕತ್ತಾವಡ್ರಿ. ಗಾಡಿ ಕಟ್ಟೈತಿದಿಲ್ರಿ. ನಾವ್ ಇಲ್ಲೇ ಇಳಿದ್ರಿ, ಇಲ್ಲೇ ಐತ್ರಿ ನಮ್ಮ ಚಾಚಿಯರ್ ಮನಿ. ಅಲ್ಲಿ ಪೆಂಡಲ್ ಹಾಕ್ಯಾರ್ರಿ, ಅಲ್ಲೇ ಹೋಗ್ಬೇಕು. ಆರಿಪರ್ ನಡ್ಕೊಂತ ಬರಾಕತ್ತಾರಿಪ್ಪ. ಹಂಗೆ ನಮ್ಮ ಮನೆಯವ್ರು ಇಲ್ಲೇ ನಮ್ಗೆ ಇಳಿಸಿ ಆ ಹುಡುಗರನ್ನ ಕರ್ಕೊಂಬರ್ತೇಳಿ ಸಾನ್ಯಾಗ ಆರಿಪಾಗ ಅಂತೇಳಿ ಅಂದು ಹೋದ್ರಿ ಅವರು. ನಾ ನೀವ ಹೋಗ್ಬರ್ರಿ ಅಂದ್ರ ಅವು ಹುಡುಗರು ಇಲ್ಲಿ ತಗೊಂಬಿ ನೀವು ಹೋಗು ನಾನು ಬರ್ತೀವಿ ಅಂತಂದ್ರೆ, ಅದಕ್ಕೆ ನಮ್ಮ ಮನೆಯವ್ರು ಹೋದ್ರಿ ಕರ್ಯಾಕ.
ನೋಡ್ರಿ, ನಾವು ಬರಬಾರ್ದಂತಿದ್ವಿ, ನಡಕ್ ಬಂದ್ವಿ.
ಅಯ್ಯ ಇರ್ಲಿ ತಗೋರಿ, ಏನಾತ್ರಿ? ಹಾಂ ಹ್ಞೂ ರೀ, ನೀವು ಹೋಗಿ ಬಂದ್ರಿ ಈಗ? ಹೋಗಿ ಬಂದ್ರಿ ಈಗ ನೀವು?
ನಮ್ಮ ಮಮ್ಮಿ ಕರ್ಯಾಕ.
ಹೌದನ? ನಮ್ಮ ಪರಿದಾಪರ್ ಮಗ ರೀ, ದೊಡ್ಡ ಮಗ. ಹಿಂಗ ಏಕ ಹೋಗ್ಬಿಟ್ರೆ ನಮ್ಮ ನಸ್ರಿನಾರ್ ಜಾಗ ಬರ್ತೈತ್ರಿ. ಈ ಮನೆ ಕಟ್ಸಾಕತ್ತಾರಲ್ರಿ, ಅವ್ರದ್ದು ಜಾಗ ಬರ್ತೈತ್ರಿ ಇಲ್ಲಿ. ಹೋಗ್ತೀವ್ರಿ ಈಗ ಊಟ ಗೀಟ ಮಾಡ್ಕೊಂಡು ಅಲ್ಲೇ ಹೋಗಿ ವಾಪಸ್ ಮನೆಗೆ ಹೋಗ್ತೀವ್ರಿ. ಬಂದ್ರಿ ಯಾರಿಬ್ಬರು. ನಮ್ಮ ಹೆಸರಿನಾರ ಬಂದ್ರಿ, ಅವ್ರ ಮನೆಯವರು ಬಂದಾರ.
ನಮ್ಮ ಏನಂತ ನಿನಗ ಬುರ್ಕ ಬರಲ್ವ ಅನ್ನಕತ್ತಾರ ಅವ್ರು. ನೀ ಬುರ್ಕ ಯಾಕೆ ಹಾಕೊಂಬರ್ತೀವ ಅನ್ನಕತ್ತಾರ ಅವ್ರು. ಹಾಂ, ನೀ ಏನಾರ ಜಮ್ ಜಮ್ ಅಂದು ಹೀರೋನಿಗತೆ ಬರ್ಬೇಕು ನೀನು. ನಿಮ್ಮ ತಂಗಿಯರ ರಾಶಿ ಅದು, ನಂದಲ್ಲ, ಅವ್ರು ಹೇಳಕತ್ತಾರ.
ಅಲ್ಲ, ಓಪನಿಂಗ್ ಅಲ್ಲ, ಶಿಸ್ತಾಗ ಉಣ್ಣಾಕ ಆಗಂಗಿಲ್ಲ, ಅದು ಇಷ್ಟ ಹಾಕೊಂಬಂದ್ರೆ.
ಹೌದನ? ಎಲ್ಲಿ ಹೋದ್ರಿ ನಿಮ್ಮ ಮನೆಯವ್ರು? ಎಲ್ಲ ಹೋದ್ರಲ್ಲ?
ಅಲ್ಲೇ ಹೋದ್ರ ಅವ್ರ, ಹಿಂಗ ಹೋದ್ರ ರಸ್ತೆ ಇಲ್ಲ ಅಲ್ಲಿ.
ಹಾಂ.
ಹಂಗಾಸಿ ಹೋಗ್ಬೇಕು.
ನಮಗೆ ಬರತಿ?
ಇಲ್ಲ.
ಹಾಂ, ನಮಗೂ ಬರಲ್ಲ.
ವಾ ನೈ ಹೈ. ಕರ್ದದಲ್ಲೇ.
ಬಂದ್ರಿಪ್ಪ ನಮ್ಮ ಅಪ್ಪರೆಲ್ಲರ. ಇಲ್ಲೇ ಅದೀವಿ ಒಂದದಕ್ಕೆ ಸುಮ್ಮನೆ ನಿಂತ್ಕೊಂಡಿರಿ ನಾವು, ಇಲ್ಲದಂದ್ರೆ ಅಲ್ಲೇ ಹೋಗಿ ಕುಂದಿರ್ತಿದ್ವಿ ರೀ. ಇಲ್ಲೇ ಅದೀವಿ ಅಂತ ಹೇಳಿದ್ರಲ್ಲ, ಅದಕ್ಕೆ ಮತ್ತೆ ನಿಂತೀವಿ ನಾವು. ಹ್ಞೂ, ಮತ್ತೆ ಇವ್ರು ಏನಂದ್ರೆ ನಿಮ್ಮ ಮಾಮ ಇಲ್ಲೇ ಅದಾರ ಅಂತ ತಗೋರ್ ಮತ್ತೆ ಅಂತಂದ್ರ, ಹ್ಞೂ ರೀ, ಹಂಗಾರೆ ಇಲ್ಲೇ ಇಳಿಸ್ಬಿಡ್ರಿ ಅಂತಂದು ಬರ್ರಿ ಹೋಗಂಬರ್ರಿ.
ಇವ್ರೆಲ್ಲೆಲ್ಲ ಕರ್ಕೊಂಡ್ ಹೋಗ್ಬಿಟ್ರುವ.
ಹೌದ್ರಿ?
ದಾರಿ ದಾರಿಗೆ.
ಹಾಂ, ಹಂಗೆ ಮಾಡಬಾರ್ದವ ನೀವು, ನಮ್ಮ ಮಕ್ಕಳು ಸೀದಾ ಕರ್ಕೊಂಬರ್ಬೇಕ ಒಂದು ಗಾಡಿ ಗಿಡಿ ಮಾಡ್ಕೊಂಡು. ಇವಾಗ ಹೋಗನ್ರಿಪ್ಪ. ನಮ್ಮ ಮನೆಯವ್ರು ನೋಡ್ರಿ ಇಲ್ಲಿ ಅದಾರ ಇನ್ನು. ಅದೇ ರೀ ಅವ್ರ ಗಾಡಿ. ಏ ಇಲ್ಲೇ ನಿಲ್ಲಿಸ್ಬಿಡ್ರಿ. ಇಲ್ಲಿ ಬಂದಿರಿಪ್ಪ ನಾವು ಓಪನಿಂಗಿಗೆ. ನೋಡ್ರಿ, ಗದ್ಲ ಅಂದ್ರೆ ಗದ್ಲ ತುಂಬೈತಿ. ನಮ್ಮ ನಸಿನ ಒಳಗೆ ಹೋಗಿ ಬರಂಬರಿ ಅನ್ನಕತ್ತಾರ ಮನೆ ಒಳಗ್ರಿ. ಇದ ಮನೆ ನೋಡ್ರಿ ಅವ್ರು ಕಟ್ಟಿದ್ರಿ. ನೋಡ್ರಿಪ್ಪ ಮನೆ ಎಷ್ಟು ಚಂದ ಕಟ್ಟ್ಯಾರ ಅಂತ ಹೇಳಿ ನಸ್ರಿನ. ಮಸ್ತ್ ಐತಲ್ಲ? ಹಾಂ, ಚಂದಾಗೈತಿ. ಇದನ್ನ ನೋಡಂಗ ಆಕೈತಿ ನನಗೆ ಹಾಲ್ನೊಳಗೆ. ಹಾಂ ಹಾಂ, ಚಂದಾಗೈತಿ. ಹಾಂ ಹಾಂ ಹಾಂ, ಎಲ್ಲ ಇಡಂಗ ಮಾಡ. ಹಾಂ, ಚಂದಾಗೈತಲ್ಲ? ಅಯ್ಯೋ, ಮತ್ತೆ POP ಮಾಡ್ಯಾರ ನೋಡಿ. ಇಲ್ಲಿ ಅದಾರ ನೋಡ್ರಿ ನಮ್ಮ ರಿಯಾಜ್ ಭಯ್ಯ ರೀ. ಹಾಂ, ನಮ್ಮ ಚಾಚೇರ್ ಅಂದಲ್ರಿ, ಅಲ್ಲಿ ಅದಾರ ನೋಡ್ರಿ ನಮ್ಮ ಚಾಚೇರಿ. ಆಮೇಲೆ ಕಡೆ ಇವ್ರ ಮಗ ರೀ. ಹಾಂ ರೀ. ಅವ್ರ ಸೊಸಿ ರೀ, ನಮ್ಮ ನಿಗಣ್ಣಿ, ನಮ್ಮಮ್ಮ ಇದ್ನಾರಿ ಅವರು. ಇದು ಒಂದು ಬೆಡ್ರೂಮ್ ಆಗೈತಿ, ಅದೊಂದು ಕಿಚನ್ ರೂಮ್ ರೀ. ಇದು ಕಿಚನ್ ರೂಮ್ ನೋಡ್ರಿ, ಎಷ್ಟು ದೊಡ್ಡದಾಗೈತಿ ನೋಡ್ರಿ ಕಿಚನ್ ರೂಮ್. ಹ್ಞೂ, ಚಾಚಿ ದೊಡ್ಡ ಚಂದಾಗೈತಿ ಮನಿ, ಆದ್ರೆ ನಮಗೆ ಗದ್ದಲ್ದಂಗೆ ಆತಲ್ಲಿ. ಹಾಂ, ಇದು ದೇವ್ರ ಗುಂಡ್ರಿ. ಮಸ್ತ್ ಐತಲ್ಲ ನಜ್ಮ? ಹಾಂ, ರೊಕ್ಕ, ಹ್ಞೂ, ಮತ್ತು ರೊಕ್ಕ ಹಾಕ್ದಂಗೆ ಮನಿ. ಹೌದು ವಾ, POP. ಹೌದು. ಹಾಂ, ಶೋಕೇಶ್ ಎಲ್ಲ ಮಸ್ತ್ ಐತ್ ಬಿಡು. ಇವರು ನಮ್ಮ ನೆಗಣ್ಣರಿಪ್ಪ, ನಮ್ಮ ಮನೆ ಬಾಜುನ ಇರ್ತಾರೆ ಇವ್ರು ಅಂಕ್ರ. ಹ್ಞೂ, ಸಾಕು ನಸ್ರನ ಒಂದ ಅದು ಒಂದರ ತಿನ್ನೋಣ ಮೊದಲ.
ಹಂಗಲ್ಲ, ಅವ್ರು ಸನ.
ಇಲ್ಲ, ನಾನು ನಿಮ್ಗೆ ಮಸಿ ಮಾಡಿದ್ನಿವ.
ಉಪ್ಪಿನಕಾಯಿ ಮತ್ತು ಪೂರಿ ರೀ, ಆಮೆ ಕಡೆ ಅದೆಲ್ಲ ಕುರ್ಮಾ ಪಲ್ಯ ಅದೆಲ್ಲ ಊಟ ಮಾಡಿದ್ಮೇಲೆ ಅನ್ನ, ನುಗ್ಗಿಕಾಯಿ ಸಾರು, ಬಜ್ಜಿ. ನುಗ್ಗಿಕಾಯಿ ನಮ್ಮ ಸಣ್ಣ ನನಗೆ ಹಾಕಕತ್ಲ ರೀ. <laughs> ಯಾಕೆ ಒಲ್ಲೆ? ಇವಾಗ ನೋಡ್ರಿ ನಮ್ದು ಊಟ ಆತು. ಮತ್ತು ಜಂಪರ್ ಪೀಸ್ನು ಕೊಟ್ರು ನಮ್ಮ ಚಾಚಿಯರು. ನಮ್ಮ ಅಪ್ಪಾರ ಅಲ್ಲಿ ಕುಂತಾರೆ, ಯಾರ ಭೇಟಿ ಆದ್ರೆ ಏನ್ರಿ ಮಾತಾಡ್ಸ್ಕೊಂತ ಕುಂತಾರೆ ಅಲ್ಲಿ. ನಮ್ಮ ನಸ್ರಿನ ನಮ್ಮ ಅಪ್ಪಾರ, ನಮ್ಮ ಅಪ್ಪ ಬಂದಾಳ್ರಿ, ಅಪ್ಪ ಬಂದಾಳ್ರಿ. ಇವ್ರು ನಾವು ಕೂಡಿ ಈ ಕಡೆ ಬಂದ್ವಿ. ಮತ್ತು ನಮ್ಮ ಸುಮ್ಮನಾರು ಬಂದ್ರಿ. ಅವ್ರ ಒಂಚೂರು ಲೇಟ್ ಆತು, ನಳ ಬಂದ್ಬಿಟ್ಟು ಅಂತವ್ರು. ಹಾಂ, ಇರ್ಲಿ ಬಿಡಿ. ಹೌದು, ಅಲ್ಲಿದ್ದ ಬಂದ್ಮೇಲೆ ಹುಡುಗರು ರೆಡಿಯಾಗಿ ಬಂದ್ವು ಅವು ಪಟ ಪಟ. ಚಲೋ ಆತ್ ಬಿಡು, ಊಟ ಮಾಡ್ರಿ ಇದಲ್ಲಿದ್ದ. ಮಾಡಿದ್ವಿ, ಊಟ ಮಾಡಿದ್ವಿ. ಇಲ್ಲಿ ನೋಡ್ರಿ ಊಟ ಆತ್ ನಮ್ದು ಎಲ್ಲಾರ್ದು. ಇವಾಗ ಎಲ್ಲಿಗೆ ಹೋಗಕತ್ತಿಪ್ಪ ಅಂದ್ರೆ ನಮ್ಮ ನಸ್ರಿನರ್ದು ಜಗದ ಕಡೆ ಹೊಂಟಿವ್ರಿ ನಾವು. ಪಟ ಪಟ ಮನೆ ಹಾಕಿಸ್ಬೇಕ್ವಾ, ಕೆಲಸ ಐತೆ. ಅಯ್ಯೋ ಅಯ್ಯೋ, ಕೆಲಸ ಕರ್ಕೊಂಟ ಅಂತ್ರಿ ನಮ್ಮನಕ್ಕೆ. ನಾನು ನಡುವ ಮಾಡೋಣ, ಏನು ತಪ್ಪಿಲ್ಲ ಮಾಡೋದ್ರೊಳಗೆ. ಹಾಂ ಬಾ, ಏನು ಮಾಡಕ್ಕೆ ಹಸ್ತಾಳ ನೋಡನ್ರಿ. ನಮ್ಮ ಅಪ್ಪಾಗೆ ಬಿಟ್ರಿ ಮತ್ತೆ ಹುಡುಗರು ಕರ್ಕೊಂಡು ಹೋಗಕತ್ತಾರ ಇವ್ರು. ಅವ್ರ ತಂಗಿ ಅಲ್ಲಿ ಅಂದ್ರೆ ಕೇವಲ ಹತ್ತು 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 ಅಂತಂದು ಹೋಯ್ ನಮ್ಮ ಅಪ್ಪನ ಬಿಟ್ಟು ಬಂದಾರ್ರಿ. ನಮಗೆ ಹತ್ತಂದ್ರೆ ನಮ್ಮ ಹೊಟ್ಟೆ ವಜ್ಜಾಗೈತ್ರಿಪ್ಪ, ನಡ್ಕೊಂತ ಹೋಗ್ತೀವ್ರಿ. ಭಾಳ ಉಂಡಿಲ್ಲ ಏನ ಸರ್, ಹೊಟ್ಟೆ ಎಷ್ಟು ಹಿಡ್ದೈತೆ ಅಷ್ಟು ಉಣ್ಬೇಕಲ್ಲ.
ಎಷ್ಟು ಪುರಿ ತಿಂದಿ ಅಲ್ಲಿ?
ಎರಡು ಮತ್ತು ಪುಪ್ಪು ಒಂದು ಹಾಕಿದ್ರಲ್ಲ, ನೀ ಮೂರು ನಾ ಮೂರು, ಅಷ್ಟ ರಗಡ ಅಥವಾ ಹೋಗಂಗಿಲ್ಲ ಬಿಡುವ ಜಾಸ್ತಿ.
ಈಗ ಬೆಂಗಳೂರು ಮದ್ವೆ ಐತ್ರಿ.
ಹ್ಞೂ ಹ್ಞೂ
ಅವಾಗ ಶಿಸ್ತು ತಿನ್ಬೇಕು ನೋಡು, ಒಂದ್ ವಾರ ಉಪವಾಸ ಇರ್ಬೇಕು ನೀನು.
ಹಾಂ, ಹೇ ವಲ್ವಾ ಇವ ಇಷ್ಟ ಇಟ್ಟು ಉಣ್ಕೊಂತಿದ್ರ ಈ ನಮ್ಮನೆ ಇದೀನಿಮ್ಮ ನಾನು, ಇನ್ನು ಊಟ ಬಿಟ್ಬಿಟ್ರೆ.
ಈಗ ವಜ್ಜಾಗೈತಿ ನಿನಗ.
ಹ್ಞೂ, ಹಾಗಂಗಿಲ್ಲ ಬಿಡು.
ನೋಡ ನಮ್ಮ ಅತ್ತಿ ನಿವೇದಿತಾ ಏನವ್ರು?
ಹ್ಞೂ, ನಿವೇದಿತಾ ಮೇಡಮ್ ಅವ್ರ.
ನಿವೇದಿತಾ ಮೇಡಮ್ ಅವ್ರ.
ಹ್ಞೂ, ಅಯ್ಯೋ ಇದನ್ನ ಮುಂಚೆಕನ ಬರ್ರಿ ಅನ್ನಕತ್ತಾರ ಅವ್ರು. ಎಲ್ಲ ಆಗತ್ತೆ ಬಿಡಮ್ಮ, ನಮ್ಗೆ ಆಗಂಗಿಲ್ಲ ಹೋಗೋದು. ಮದುವೆ ದಿನ ನೋಡನ್ರಿ. ಹಾಂ, ಹೋಗೋದಾದ್ರೆ ಎಲ್ಲರೂ ಕೂಡ ಹೋಗಿ ಬಂದ್ಬಿಡನ್ರಿ. ಹಾಂ, ಹೋಗಿ ಬಂದ್ಬಿಟ್ರೆ ಆಕತಿ. ಎಷ್ಟು ಚಂದ ಐತೆ ನೋಡಿ ಹೆಸ್ರು ರೋಡ್ ಇದೆಲ್ಲ ಮಸ್ತ್ ಆಗೈತಿ.
ಗಾರ್ಡನ್ ನೋಡ್ರಿ ಅದು.
ಹ್ಞೂ, ಗಾರ್ಡನ್ ಮಾಡ್ಯಾರ ನೋಡ್ಬಾ.
ಹೋಗ್ ಬಂದ್ರೇನ ಅಲ್ಲಿ?
ಹ್ಞೂ, ಮೊನ್ನೆ ಹೋಗಿದ್ವಿ ನಾನು ನಿಮ್ಮ ಚಾಚಾ ಕೂಡಿ. ಹ್ಞೂ, ಒಳಗೆ ಹೋಗಿದ್ದಿಲ್ಲ, ಹೊರಗೆ ಅಷ್ಟ ನೋಡಿದ್ವಿ.
ಇಲ್ಲ, ಒಳಗೂ ಐತಿ ಒಂದ್ ಸ್ಟೇಜ್ ಐತಲ್ಲೇ.
ಸ್ಟೇಜ್ ಮಾಡ್ಯಾರಲ್ಲ,
ಯೋಗಾದೇನೋ ಇದು ಮಾಡ್ಯಾರ ಅಲ್ಲ.
ಹಾಂ ಹಾಂ.
ಆಮೇಲೆ ಎಲ್ಲ ಸೈಟ್ ನೋಡ್ರಿ ಇವು.
ಹೌದು, ಎಲ್ಲ ಪ್ಲಾಟ್ ಮಾಡ್ಯಾರ ಬಿಡಿ ಇವ್ನ.
ಹೊಲ ನೋಡ್ರಿ ಚಾಚಿ ಇವು.
ಹ್ಞೂ, ಹೊಲ ಇದ್ದು ನೋಡು ಎಲ್ಲ ಹೆಂಗ.
ನಾವು ಹಿಡ್ದಿದ್ದು ಹೊಲನ ಅದ.
ಹ್ಞೂ, ಹೊಲ ಅದು. ಈಗ ನಿಮ್ಮ ಲೈನ್ ಒಳಗಂದ್ರೆ ನಿಮ್ದ ಒಂದು ಹಾಕೈತಮ್ಮ.
ಹೌದು.
ಹ್ಞೂ, ನಿಮ್ದು ಆತಂದ್ರೆ ಮತ್ತೆ ಹಂಗೆ ಒಂದ್ರಿಂದ ಒಂದ್ರಿಂದ ಹಾಕೋ ಇನ್ನ ಪ್ಲಾಟ್. ಹಾರಿ ಪಾತ್ಲೆ ನಾನು ಬುರ್ಕ ಕರೆಕ್ಟ್ ಇಟ್ಕೊ ನೀನು ಮೊದ್ಲು. ಕರೆಕ್ಟಾಗಿ ಮುದ್ದೆ ಮಾಡ್ಕೊರಮ್ಮ. ಹ್ಞೂ, ಹತ್ಲಿ ನಾನು ಹರಿಪ.
ಬೇಡ ಬೇಡ.
ಹ್ಞೂ, ಕರೆಕ್ಟ್ ಆಗಲ್ಲ ರೀ. ನೀವು ಹೊಂಟ್ರಲ್ ತಡ್ರಕಿ ಚಲೋ ಮಾಡಕ್ ಬರತ್ತೆ ಅಲ್ಲ. ಆರು ಮಾಡ್ತೇವೆ ಅದಾರ ಮೊದಲು.
ಏನಿದು?
ಚಲೋ ಆಗೋಲ್ತ, ಚಲೋ ಆಗೋಲ್ತದ ನೋಡ್ರಿ ಅಡಿಗೆ.
ಬ್ರೇಕ್ ಐತಿಲ್ವಾ? ಮತ್ತೆಲ್ಲ ಹೋಗಿ ಹಾಕಿ.
ಹೊಂಟ್ರಪ್ಪ ನಮ್ಮ ಆರಿಪ. ಆರಿಪ ಒಂದು ಗಾಡಿ ತಗೋಬೇಕ್ರಿ, ಆದ್ರ ಆಗಂಗಿಲ್ರಿ, ಸುಮ್ಮನೆ ನಾನು ಹೇಳ್ತೀನಿ ರಂಗ. ಚಾಚಿ ಬರ್ರಿ, ಹೊಂಟ್ರಲ್ಲ ನೀವು? ಇಲ್ಲಿ ಜಾಗ ಕಡೆ ಹೋಗಂ ಬರ್ರಿ. ನಮ್ಮ ಚಾಚಿ ಅಂದ್ರೆ ಏನಂತ ಮಾಡಿ ನೀನು? ನೀನೊಬ್ಬೇಕಿರೋ ಅಂತಿದ್ಯ ನನ್ನ ಹೆಸ್ರನ್ನ? ಏ ಬರ್ರಿ ಹೋಗೋಣಂತ್ರಿ. ಹೌದನ್ರಿ? ಆಯ್ತು ರೀ. ಇವ್ರದ್ದು ನಮ್ಮ ಚಾಚಿಯರ್ದು ಜಾಗ ಇಲ್ಲೇ ಐತಲ್ರಿ, ಅವ್ರು ಬಂದು ಹೊಂಟ್ರಂತ ನೋಡ್ರಿ. ನಾವೀಗ ಬಂದ್ವಿ ನೋಡ್ರಿ ಜಗದ ಕಡೆ. ಸುವರ್ಣ ಹೊಂಟ್ರೆ? ಹೌದಾ? ಕುಂದ್ರ ಬರ್ರಿ ಸ್ವಲ್ಪ ಹೊತ್ತ. ಹಾಂ.
ಏ ಅಪ್ಪ, ಬಕ್ರ ಕೊಟ್ಟಿದ್ರಂತಲ್ಲ ಹಿಂದಲ್ಲಿ.
ಇದನ್ನ ಖಡ್ಡ ತೆಗ್ದಾರಲ್ಲ ಇಲ್ಲಿ, ಕಾಲಮ್. ಹ್ಞೂ, ಕಾಲಮ್ ಅಂತಾರನ ಅವಕ್ಕ. ಹಾಂ, ಕಾಲಮ್ ತೆಗ್ದಾರ ನೋಡ್ರಿಪ್ಪ. ಒಳಗಿದೈತ್ ನೋಡ್ರಿ, ಎರಿ ಇಲ್ಲ, ಇದು ಮಸಾರೆ ಐತ್ ನೋಡ್ರಿ ಒಳಗ್ರಿ. ನಾವು ಎರಿ ಐತಂತ ಮಾಡಿದ್ವಿ ಅದನ್ನ. ಹೌದು ನೋಡ್ರಿ. ಹಾಂ, ಚಲೋ ಗಟ್ಟಿ ಗಟ್ಟಿ ನೆಲನ ಐತಿ ನೋಡ್ರಿ. ನಾವು ಎರಿ ಐತೆ ಅಂತ ಮಾಡೀವಿ, ಒಳಗೆ ಎರಿ ಇಲ್ರಿ ಇದು. ಮ್ಯಾಲೆ ಅಷ್ಟೇ ಎರಿ ಎರಿ ಐತಿ ನೋಡ್ರಿ ಇದು.
ಏನ್ ಮಮ್ಮಿ ಇದೆ?
ಹ್ಞೂ, ಕಾಲಮ್ ತೆಗ್ದಾರ ನೋಡಮ್ಮ, ಕಾಲಮ್.
ಇದು ರೂಮ್ ಏನೋ ಒಂದು.
ಅಲ್ಲಾಗ ಕಾಲಮ್ ಅಂದ್ರೆ ಇವು ಕಬ್ಬಣ ಹಾಕ್ತಾರನ ಈಗ ಇದಕ್ಕೆ. ಕಬ್ಬಣ ಹಾಕಿ ಏರಿಸ್ತಾರೆ ಇದನ್ ಮೇಲೆ.
ಹಾ, ಟ್ರೈನ್ ಹೊಂಟೈತ್ ನೋಡು ಮಾಮಿ.
ಟ್ರೈನ್ ಹೊಂಟ್ತಾ? ಹ್ಞೂ, ನಮ್ಮೂರಿಗೆ ಟ್ರೈನೇ ಇಲ್ಲ. ಏನು ಮಾಡ್ಲಿ ಹೇಳಪ್ಪ? ನೀ ಏನ್ ಹೇಳಿ ಮಾಡ್ಸಿದ್ರೆ ಮಾಡಿಸ್ಬೇಕು ನೋಡು ಸುಲ್ತಾನ್ ಈಗ. ಹೌದಾ? ಗದಗಲಿಂದ ಮುಟ್ರಿಗೆ ಹೋಗ್ಬಿಡ್ಲಪ್ಪ. ಹ್ಞೂ, ಒಳಗೆ ಮಸಾರಿ ಐತಿ ನೋಡ್ರಿ ಇದು.
ಗಟ್ಟಿ.
ಇದೇನು ಟಾಕಿ ಏನ್ರಿ ಇದು?
ಹಾ, ಟಾಕಿ.
ಹ್ಞೂ, ಟಾಕಿ ದೊಡ್ಡದಾಗೈತಿ ಬಿಡು.
ಆರ್ ಕಿಚನ್ ರೀ.
ಹ್ಞೂ, ಮಾಸ್ಟರ್ ಬೆಡ್ರೂಮ್ ಅಂತ, ಮಾಸ್ಟರ್ ಬೆಡ್ರೂಮ್ ಅಂತ್ರಿ ಇದು ಕಿಚ್. ಹಾಂ, ಎಲ್ಲ ಅಯ್ಯೇ ನೋಡ್ರಿ, ಫಸ್ಟ್ರು ಕೂಡ ಇಲ್ಲೇ ಬಂದಿವ್ರಿ ನಾವು. ನಮ್ಮ ಸುಮ್ಮನೆ ರೀ ಬಂದು ಊಟ ಮಾಡಕತ್ತಿದ್ರಿ. ಬರ್ತೀವಿ ನೋಡ್ರಿ ಅಪ್ಪ ನಾವು ಅಂತಂದ್ರ ಬರ್ರಿ ಅಂತೇಳಿ ಅಂತ ಬಂದ್ವಿ ನಾವು. ಏನು ಎಲ್ಲಾರು ಚಪ್ಪಲಿ ಹೊಡ್ಯಾಕತ್ತಾರ? ಏನು ಹೊಸ ಮನೆ ಓಪನಿಂಗ್ ಈಗ ಬಂದ್ರ ಗತೆ? ಹಾಂ, ಹೊಸ ಮನೆ ಇದು? ಇದ ಮನೆನ?
ಅಲ್ಲೇ ಇದು ಮಟೀರಿಯಲ್ಸ್ ಎಲ್ಲ ಇಡಾಕ.
ಹ್ಞೂ, ಎಲ್ಲ ಇಟ್ಟಾರ ಇಲ್ಲಿ. ಇದಿಲ್ಲ, ಹಾಸದಿಲ್ಲ ಇಲ್ಲಿ. ತಗೊಂಬ ಅಮ್ಮ. ಇಲ್ಲ ನೋಡ್ರಿ ಅಪ್ಪ, ಒಳಗೆಲ್ಲ ಪೂರ ಇದನ್ನ ಐತ್ರಿ, ಕಟಕ ಐತ್ ನೋಡ್ರಿ. ಗಟ್ಟಿ ನೀರನ್ನ ಐತ್ ಬಿಡ್ರಿಪ್ಪ. ಕುತ್ಕೊಂಡ್ರಿಪ್ಪ ಇಲ್ಲ ಒಂದ್ ಸ್ವಲ್ಪ. ಏ, ಒಂದ್ ಸ್ವಲ್ಪ ಬಿಚ್ಚಿ ಹಾಸ್ರಿ ಒಂದಿಟ್ಟು ಮಕ್ಕಂಡ್ರಾತ. ಸಣ್ಣ ನಗಾಕತ್ತಾಳ್ರಿ. ಮತ್ತೇನ್ ಮಾಡ್ತೀರಿ ಹೊಟ್ಟೆ ತುಂಬ್ದಾಗ?
ಇದ್ರ ಬಸ್ ಸರ್ಕಾರತ.
ಅಣ್ಣ ತಂಗಿ ಎಲ್ಲರೂ ಮಕ್ಕಂಡ್ರ ನೋಡ್ರಿ. ನೋಡ್ರಿ ಅಪ್ಪ ಅವ್ರು ನಿದ್ದಿರಿ. ತಣ್ಣ ಗಂಡ.
ಪುರಿ ಜಾಸ್ತಿ ಆಗ್ಯಾವ.
ಯಾರು ನಿಮ್ಮ ಚಾಚಾಗ ನಿಮ್ಮ ಪುಪ್ಪುಗ?
ಉಪ್ಪುಗ ಚಾಚಾಗ.
ಏನಾಯ್ತನಮ್ಮ? ಅಯ್ಯ, ಅವ್ರ ಹಾಕಿದ್ದು ನಾನು ನೀವು ಅಂತ ತಗೊಂಡ್ವಲ್ಲ. ಪಪ್ಪು ತಿನ್ಲಿಲ್ಲ ಪಾಪ ಪುರಿ.
ನಾವು ಮಕ್ಕೋಬೇಕಾಗಿತ್ತು.
ಹೌದಾ ಅಂತೀನ್ಮ, ನಾವು ಮಕ್ಕೋಬೇಕಾಪ, ನೀವು ಮಕ್ಕೊಂಬಿಟ್ರಿ. ಇವ್ರು ಹಂಗ, ಇವ್ರಿಗೆ ಜಾಸ್ತಿ ಇದು ಮಾಡಂಗಿಲ್ಲ ಊಟಕ್ಕೆ ಇವ್ರು. ಹಾಂ ಹಾಂ ಗಬ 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 ಕಾಲ್ಪನೆ ನಂಗೆ ನಾಲ್ಕು ತುಕ್ತು ಮಾಡಿದ್ದು ಉಂಡದ್ದು ಎದ್ದು ಬಿಡ್ತಾರ. ನಿದ್ದೆ ಬಂತನ್ರಿ? ಕೈ ನೋವು ಹೊಂಟೈತ್ ನೋಡ್ರಿ ಅಪ್ಪ, ಹೊಂಟೈತ್ ನೋಡ್ರಿ ಇವ್ರ ಕೈ ನೋವ್ರಿ ಅದ. ಇಷ್ಟು ದಪ್ಪ ಆಗಿತ್ತು ನೋಡಪ್ಪ ಅದು. ಇವ ದೇವ್ರ ನಾನಾ ಕರ್ ಬಿಡ್ಕೋದ ಬಿಡ್ಕೋದ ನೋಡಪ್ಪ. ಇಂಜೆಕ್ಷನ್ ಅವಲ್ಲ ಅನ್ನಕತ್ರ ಒಂದು ಇಂಜೆಕ್ಷನ್ ಮಾಡಿದ್ರ ಓಡಾಕತ್ ಬಿಟ್ರ ಅಪ್ಪ ಅವತ್ತು ಕೆಮ್ಸಿ ಒಳಗ್ರಿ ಕೈ ಹಿಡ್ಕೊಂಡ್ರಿ. ಇವ ದೇವ್ರಿಗೆ ಹಂಗ ಬಿಡ್ಕೊಂಡ್ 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 ನೋಡ್ರಿ ಇದಾತ. ಇಲ್ಲೆಲ್ಲ ಮಾದಿದ್ದು ಬೆಳ್ಳಗ ಹಾಕಾಯ್ತು ನೋಡ್ರಿ ಅದು. ಮಾದ್ಕೊಂತ ಹೊಂಟೈತಲ್ರಿ ಅದು. ಹೊಂಟೈತ್ರಿ ಅದೀಗ. ನಮ್ಮ ಬಾಬಾರ್ದು ಮತ್ತೆ ಮನಿ ಕಟ್ಟಾಕ ಬಂದ್ರ ನೀನು ಅಳತಿ ಮಾಡೋದ್ ಬಗ್ಗೆ ಹೇಳ್ತವ್ರದ್ದು. ನಿಮ್ಮ ಬಾಬಾ ಇಂಜಿನಿಯರ್ ಹೌದು ಅಲ್ಲ ಅಂತ ಯಾರಂದ್ರ ಇವ. ಹಾಂ, ಅವರ ಇಂಜಿನಿಯರ್. ಹೊಳ ಮಳ ಹೊಳ ಮಳ ಮನಿ ಮುಗಿಯಂಬಿಟ್ರ ಹಂಗ ಅಳತಿ ಮಾಡ್ದ ಮಾಡ್ದ ಇಂಜಿನಿಯರ್.
ಪೂರಾ ಮುಗಿಯೋ ಮಟ್ಟ ಅಳತಿ ಮಾಡ್ತಾರ ಅವ್ರು.
ಅಳತಿ ಮಾಡ್ದ ಮಾಡದ.
ಆ ಟೇಪ್ ಸೊಂಟಕ್ಕೆ ಹಾಕೊಂಡಾರ ಅವ್ರು.
ಹೌದನ? ಕೊಳ್ಳ ಹಾಕಿ ಅಂತೇಳಿ ಸಲ ಸೊಂಟಕ್ಕೆ ಹಾಕ್ಯಂಡಾರಂತ ನೋಡಪ್ಪ. ಮತ್ ಇವ್ರದ್ದು ಮನಿದ ಅಳತಿ ಮಾಡ್ಬೇಕ, ಮತ್ ಸೊಂಟಕ್ಕೆ ಹಾಕ್ಯಂದಾರಂತ.
ಇವ ನಮ್ಮ ಮನ್ಯಾಗ ಕಟ್ಸಬೇಕಾರ ಬರೇ ಗೀರ್ ಹೊಡ್ಯದ.
ಗೀರ್ ಹೊಡೆದ ಗೀರ್ ಹೊಡೆದ ನಿಮ್ಮ ಮನಿದ ನಿಮ್ಮ ಮನೆ.
ಮನೆದ ಅಂಕರ್ ಬರೇ ಬುಕ್ ಪೆನ್ ಪೆನ್ ತುಂಬಿತ್ರ ಬುಕ್.
ಅಷ್ಟ್ ಸಿಮೆಂಟ್ ಚೀಲ ಬಂದು ಎಷ್ಟು ಸು ಬಂದು.
ಅದಕ್ಕಲ್ಲ, ಪ್ಲಾನ್ ಅದ.
ಪ್ಲಾನಿಗೆ ಬರೀ ಗಿಟ್ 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 ಗೀಟ್ ಹೊಡೆದ ಗೀಟ್ ಹೊಡೆದ. ಹೌದು ಅಯ್ಯವ್ವ.
ಇದು ಇಲ್ಲಿ ಬರ್ತೈತಿ, ಅದು ಅಲ್ಲಿ ಬರ್ತೈತಿ, ನನಗೇನ್ ತಿಳ್ತಿದ್ದಿಲ್ಲ.
ನನಗೂ ಈಗ ತಿಳಿಯಂಗಿಲ್ಲ ಅಪ್ಪ ಅವು.
ಹೂ ಅನ್ಕೋತ.
ತೋರಿಸ್ತಾರಲ್ರಿ, ನೀನ್ ನೋಡುವ ಹಿಂಗ ಬರತ್ ನೋಡ್ ಹಸ್ರು ನನ್ ಮನಿ ಅಂತ ತೋರ್ಸಾಕತ್ತಾರಿ, ನಮಗ್ ಗೊತ್ತಾಗ್ಲಿಲ್ಲ ಅದೇನ. ಬಂದಿರಿಪ್ಪ ನಾವು, ನಮ್ಮ ಸುಮ್ಮನಾರ ಬಂದದ್ರಿ. ಇಲ್ಲೇ ಬಂದು ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ, ಎಲ್ಲಾರು ಎಂಜಾಯ್ ಮಾಡಿದ್ರಿ ಇಲ್ಲೇ. ಹೋಗನ್ರಿ ಅಲ್ವಾ ನಸ್ರಿನ, ಹೋಗನ್ರಿ?
ಹೋಗೋಣ ನಡ್ರಿ.
ಬರ್ರಿ, ಹೋಗಂಬರ್ರಿ.
ಮತ್ತ್ ಇಲ್ಲಿ ನೋಡ್ರಿ ಇವ. ಮನಿ ಆಗೋ ಮಟ್ಟ ಇಲ್ಲೇ ಇರೋಣ.
ಅಯ್ಯ ಮತ್ತೆ ಹೌದ್ ಬಾ, ನೀನು ಇಟ್ಕೊಂತೇನೆ ಅಂತ ಮತ್ತೆ ನೀವು ಹೋಗೋಣ ಹೋಗೋಣ ನಮ್ಕಿನ ಮುಂದೆ ಅನ್ನಕತ್ತೆ. ಅರೇ ನಿದ್ದೆ ಹತ್ತ ನೀರ್ ಹೇಳ್ರಿ ಮೇಕೇಳ್ರಿ, ಹೋಗೋಣ ಹೇಳ್ರಿ. ಹೋಗಿರ ಸುಮ್ಮನ? ಹಾಂ, ನಾವು ಹೋಗಿ ಗಾಡಿ ಐತಿ ನಮ್ದು. ಹ್ಞೂ, ಗಾಡಿ ಐತಿ, ಹೋಗ್ಬಿಡ್ತೀನಿ ನಾನು. ಹಾಂ, ಗಾಡಿ ಹೋಗಿ ಹುಡುಗ ಬರ್ತಾರೆ ನಡ್ಕೊಂತ. ನನಗೆ ಹೋಗ್ಬೇಕಂದ್ಬಿಟ್ಟು ಬರೋಲ್ರಿ ಪಾಪ, ಕಾಲು ನೋಸಾಕತ್ಬಿಟ್ಟವು. ಅಪ್ಪ ಹೋಗಿ ಬರ್ಲೇನ? ಗಾಡಿ ಮೇಲೆ ಹೋಗ್ಕಿಂತ ತೋರ್. ಹ್ಞೂ, ಹೋಗ್ಕಿಂತ ಬರ್ರಿ ಹೆಸ್ರನ್ನ. ಬಾಯ್. ಹ್ಞೂ, ಇವಾಗ ಹೋಗಕತ್ತೀರಿ ನಾವು, ಗಾಡಿ ಮೇಲೆ ಹೋಗಿರಿ, ಯಾಕಂದ್ರೆ ನಮ್ದು ಅಲ್ಲಿ ಟೈಮ್ 4 ಗಂಟೆ ಆತ್ರಿ. ಬಾಯ್ ನಸ್ರಿನ. ಹಾಂ ಹಾಂ, ಟಾಟಾ.
ಇಲ್ಲಿ ಮುಂದೆ ಬಂದಿರಿಪ್ಪ ನಾವು ಕಬ್ಬಿನ ಹಾಲು ಅಂತ ಅರ್ಶಿಯಾಗ್ರಿ. ಹಬ್ಬ ನನ್ನ ಕಬ್ಬಿನ ಹಾಲು ಕೊಡ್ಸನ್ನಾಕತ್ತಾಳ್ರಿ ಆಕಿ. ಒಂದ ತಗೊಂಬಿಡಮ್ಮ, ನಿನಗೆ ಅಷ್ಟ ತಗೋ. ಹಾಂ, ಇವಾಗ ಮನೆಗೆ ಬಂದಿರಿಪ್ಪ. ನಮಗಂತ ಅಲ್ಲಿ ಹೇಳಾಕ ನಮ್ಮ ಮನ್ಸು ಆಗೈತಿಲ್ರಿ. ಅಲ್ಲಿ ಹೋಗಿ ಕುಂತಾಗ್ರಿ ತಣ್ಣನ ಗಾಳಿ ಅದು. ಮತ್ತು ಅಂಗಡಿಗೆ ಒಂದು ಟೈಮ್ ಆಕೈತಿ ಅಲ್ರಿ, ಹಂಗಾಗಿ ಬಂದಬಿಟ್ಟು ನಾವು. ಆ ಟೈಮ್ ಅಲ್ಲಿ 5 ಗಂಟೆ ಆತ್ರಿ. ಚಾ ಕಿಟ್ಟಿನಿ ಈಗ ಸ್ವಲ್ಪ ಚಾ ಕುಡ್ದು, ಈಗ ಅಲ್ಲಿ ನಮ್ಮ ಮನೆಯವ್ರ ಮೀನದ ಸಾಮಾನು ತೆಗಿಯಾಕತ್ರಿ. ಚಾ ಕುಡ್ದು ಅಮ್ಮನ ಕರ್ಕೊಂಡು ಹೋಗ್ತೀನಿ ರೀ ನಾನು. ಅಮ್ಮಗೂ ಚಾ ಕೊಡ್ತೀನಿ ಈಗ. ಇವಾಗ ಅಂಗಡಿಗೆ ಬಂದಿರಿ ನಾವು. ಇವತ್ತು ಸಂಡೇ ಅಲ್ರಿ, ಗದ್ದಲ ಭಾಳ ಐತ್ರಿ ಇವತ್ತು. ಒಂದು ನಾಲ್ಕು ನಾಲ್ಕು ಥರದ ಮೀನು ಅದ ನೋಡ್ರಿ, ತಾಜಾ ತಾಜಾ ಮೀನು. ಗಿರಾಕಿ ನಾನು ಜಾಸ್ತಿ ಅದಾವ ಅಂದಿಲ್ರಿ. ಇವು ನೋಡ್ರಿ ಬಾಂಗಡ ಸುಲಿಯವ್ರಿ. ಈಗ ನಾನು ಇವು ಸುಲು ಸುಲಿದು ಕೊಡ್ತೀನಿ ರೀ ನಾನು. ಅಮ್ಮ ತೂಗಿ ತೂಗಿ ಕೊಡ್ತಾರೆ ರೀ. ಬಿಹಾರಿ ಜನ ಅಥವಾ ರಾಜಸ್ಥಾನ ಜನ ಅದಾರಲ್ರಿ ಇಲ್ಲಿ ಈ ಕಡೆಗೆ, ಇದು ಹೊಳಿ ಮೀನ ಭಾಳ ತೊಗೊಂತಾರೆ ಅವ್ರು. 10 ಕೆಜಿ ತೊಗೊಂಬಂದ್ರಿ ಅಮ್ಮ, ಹಾಗೆ ಹೋದ್ರಿ ಖಾಲಿ. ಇನ್ನು ಒಂದೇನ ಎರಡು ಅದ ನೋಡ್ರಿ ಅಷ್ಟ. ಎರಡ ಉಳ್ದು ನೋಡ್ರಿ. ಒಂದು ಮೂರು ನಾಲ್ಕು ಜನ ಕೂಡಿ ತೊಗೊಂಡ್ಬಿಟ್ರಿ. ಒಂದು 10 ಕೆಜಿ ಮೀನು ಅದು ಈಗ ನಮ್ಮ. ಅವನ್ನ ಎರಡು ಒಬ್ರು ತೊಗೊಳಕತ್ರಿ ಈಗ. ಅವೆರಡು ತೊಗೊಂಬಿಟ್ರೆ ಮುಗೋತ್ರಿ. ಹ್ಞೂ, ತೊಗೊಂಡ್ರಿ ಅವ್ರು ಈಗ ಅವನ್ನ. ಅದು ನಮ್ಮ ಅವು. ಹಾಂ, ಆದ್ರೆ ಅವ್ನು ಬೇರೆ ಮೀನು ಹಾಕಂತಾರೆ ಅದ್ರೊಳಗ್ರಿ. ಈಗ ಮನೆಗೆ ಬಂದಿರಿ ನಾನು. ಅರಿಪ, ಏನು ಮಾಡಾಕತ್ತೀರಮ್ಮ? ಮೀನದ ಸಾರು. ಹ್ಞೂ ಹ್ಞೂ ಮಾಡಿ ಮಾಡಿರಿ. ಮೀನದ ಸಾರು ಮಾಡಕತ್ತಾರಂತ್ರಿ ಅವರು. ಮಾಡಲ್ರಕ್ಕ. ನಾನು ಇದು ಮುಂಡ್ರಿಲಿಂತ ಒಬ್ರು ಸಬ್ಸ್ಕ್ರೈಬರ್ ಬರಾಕತ್ತಾರೆ. ಬಂದು ಹೋಗ್ಯಾರ ಒಮ್ಮೆ ರೀ ಅವರು. ಅವ್ರೇನೋ ಉಡಿ ತುಂಬಬೇಕಂತ್ರಿ, ಹಂಗಾಗಿ ಬರಾಕತ್ತಾರೆ ಅವರು. ಉಡಿನ ಎಲ್ಲ ರೆಡಿ ಮಾಡಿದ್ವಿ ನಾವೀಗ. ಅವ್ರು ಬಂದ್ಮೇಲೆ ಅವ್ರಿಗೆ ಕೊಟ್ಟು ಕಳ್ಸನ್ರಿ ಅದನ್ನ. ಗೊತ್ತಾಗಲ್ಲ ನಮ್ಗೆ. ಎದ್ರ ಲೆಕ್ಕ ಹೇಳ್ತೀವಿ ಅಂತ ತಗೋರ್ ಬಾ. ಎಲ್ಲಿ ಹೋಗಿದ್ರಿ ಅಕ್ಕ ತಂಗಿ? ಸಂತಿಗೆ ಹೋಗಿದ್ರನ? ಹಾಂ, ಹೋಗಿ ಬರ್ರಿ, ಹೋಗಿ ಬರ್ರಿ. ಅಮ್ಮ, ಇವ್ರು ನೋಡ್ರಪ್ಪ ಮುಂಡ್ರಿಗಿಲಿಂತ ಬಂದಾರ. ಇಲ್ಲೇ ಇರ್ತಾರೆ ಇವ್ರು ಮಂಟ್ರೋಡ್ ಕಡೆ. ನಮ್ಮ ಮುಂಡ್ರಿಗಿಲಿಂತ ಪರಿಚಯ ಇವರು. ನಾವು ಎಲ್ಲ ಭಾಳ ಕ್ಲೋಸ್ ಆಗ್ಬಿಟ್ಟಿವಿ ಈಗ. ಚಲೋ ಅನ್ಸ್ತಾವ. ಬಂದ್ರೆ ದರ್ಗಾಕ್ರಿ? ನಮ್ಮ ಸುಮ್ಮನ ಅದು ಕರ್ಕೊಂಡು ಹೋಗಿ ಬಂದ್ರಿ ಈಗ ದರ್ಗಾಕ್ರಿ. ಇರ್ರಿಪ್ಪ, ಒಳ್ಳೇದು ಮಾಡಿರಿ. ಆ ತಾಯಿ ರೀ, ಆ ಸಿದ್ದಪ್ಪ ಜಯ ಕಣ್ ತೆಗಿಲಿ. ಆಕೈತಿ ಆಡ್ರಿ, ಆಕೈತ್ರಿ, ಆಗತ್ತೆ ತಗೋರಿ. ಹಾಂ ರೀ, ಏನು ಚಿಂತೆ ಮಾಡಬೇಡ್ರಿ, ಒಳ್ಳೇದಾಕೈತ್ರಿ. ಬರ್ರಿ ಮನೆಗೆ ಹೋಗೋಣ. ಅರಿಪರ್ ಮೀನ ಸಾರು ಅದೆಲ್ಲ ಮಾಡಾಕತ್ತಾರ್ರಿ. ಅಯ್ಯೋ ಅಯ್ಯೋ, ದರ್ಗಾಕ್ ಹೋಗಿ ಬಂದಿರಂತ ತಗೋರಿ ಈಗ. ಆಂಟಿಯರ್ ಕೇಳಿದ್ರಮ್ಮ ನೀವು ಭಾಳ.
ಯಾವಾಗ ಹಚ್ಚಿದ್ರೆ?
ಅಲ್ಲಮ್ಮ, ಈಗ ಅಲ್ಲಿ ಅಂಗಡಿ ಕಡೆ ಬಂದ್ರ, ಮನೆ ಬಂದ್ರೆ ಬರ್ಲಿಲ್ಲ. ಹಾಂ, ನಾನು ಹೇಳಿದೆ ಇದನ್ನ ಮೀನು ಸಾರು ಮೀನು ಫ್ರೈ ಮಾಡಾಕತ್ತವ್ರಿ ಮಕ್ಳು, ಉಂಟು ಹೋಗಿ ಬರ್ರಿ ಅಂತಂದು. ಒಲ್ಲೆ, ಇನ್ನೊಂದ್ಸಲ ಬಂದಾಗ ಬರ್ತೀನಿ ತಗೋರಿ ಅಂತಂದು ಹೇಳಿ ಹೋದ್ರಮ್ಮ ಅವರು.
ಹೌದಾ?
ಹಾಂ, ಏನು ಮಾಡ್ತಿರುವ ನೀವು?
ನಾನು ಮೀನ್ ಸಾರು, ಆಮೇಲೆ ಅನ್ನ.
ಮಾಡ್ಯಾನ? ಬಾಡೆ ತೊಗೊಂಬಂದೇನ? ಅರ್ಶಿ ಏನು ಮಾಡಕತ್ತ?
arishiya ಮೀನು ಫ್ರೈ.
ಫ್ರೈ ಮಾಡಕತ್ತಾಳ ಆಕಿ. ಹ್ಞೂ, ನೋಡ್ರಿಪ್ಪ ಮಕ್ಕಳು ಮೀನು ಸಾರು ಅನ್ನ ಈಗ ಮಾಡ್ಯ ಅಂತ ಮಾಡಿ ತೊಗೊಂಡ ಆಕಿ ಫ್ರೈ ಮಾಡಕತ್ತ ಅಂತ್ರಿ. ಇಲ್ಲೇ ಐತೆ ನೋಡ್ರಿಪ್ಪ ಪರ್ಸ್, ಚಂದ ಐತೆ ನೋಡ್ರಿ ಪರ್ಸ್. ಹೇಳಿದ್ರು ಅವರು ಗಿಫ್ಟ್ ತೊಗೊಂಬಂದಿ ನೋಡ್ರಿ ಮಕ್ಕಳಿಗೆ ಅಂತ ಹೇಳಿ. ಇದು ಬಿಚ್ಚಿದ್ನ.
ತೆಗೆದ್ಬಿಟ್ರಿ ಇದು ಏನೈತಲ್ರಿ ಇದು? ಅದು ಇಷ್ಟು ದಪ್ಪ ಆಕೈತಿ ಮತ್ತೆಲ್ಲ ತಂದು. ಏನು ಇರ್ಬೇಕು ಅದ್ರಾಗ? ಅದು ಇರ್ಬೇಕು ನರ್ಸಿ ಇದು ಇರ್ಬೇಕು, ಏನು ತೆಗಿಬೇಕು ಇದನ್ನ? ಹ್ಞೂ, ಅಲ್ಲಿ ಒಂದು ಇದ್ದಿರ್ಬೇಕು ನೋಡ್ರಿ, ಅದನ್ನ ಒಂದು ತೆಗೆದ್ಬಿಡ್ರಿ. ಚಂದ ಐತಿ. ಇಲ್ಲಿ ನೋಡ್ರಿಪ್ಪ, ನಮ್ಮ ಹರ್ಷಿಯನು ಫ್ರೈ ರೆಡಿ ಹಾಕತ್ತಾರ. ಎರಡೆರಡು ಕರಿ ಹಾಕತ್ತಾಳ್ರಿ. ಹಾಕ್ಬೇಕಿಲ್ಲ ಒಂದು ನಾಲ್ಕೈದು ಎಣ್ಣೆ ಮಸ್ತ್ ಹಾಕಿ ಅದ್ರಾಗ ಹಾಕಿ ಕರಿ.
ಎಣ್ಣೆ ಒಳಗೆ ಮುಚ್ಬೇಕದನ್ನ.
ಮತ್ತು ಇವಾಗ ನಾನು ಒಂದು ಸ್ವಲ್ಪ ರೊಟ್ಟಿ ಮಾಡ್ತೀನಿ. ರೊಟ್ಟಿ ಮಾಡಿ ಪಟ ಪಟ ಅಮ್ಮ ನಂಗೆ ಹೋಗ್ತೀನಿ. 8:30 ಆತ ಟೈಮ್. ಅಯ್ಯೋ, ರೊಟ್ಟಿ ಬೇಡ ಅಂತ ಹೇಳ್ಯಾರಮ್ಮ. ಇದ್ದದ ರೊಟ್ಟಿನ ಒಗ್ಗರಣೆ ಹಾಕಿಬಿಟ್ರುವ ಅಂತ ಹೇಳ್ಯಾರ ಅವರು. ಹಾಗಾಗಿ ಒಗ್ಗರಣೆ ರೊಟ್ಟಿ ಹಾಕ್ತೀನಿ ಫ್ರೆಂಡ್ಸ್ ನಾನು. ಮತ್ತು ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಾನು ಎಂಡ್ ಮಾಡಾಕತ್ತೀನಿ ರೀ. ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ, Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.